ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಮ್ಮ ಅಮ್ಮವ್ರ ಮನೆಗೆ ಬಂದೆ. ದಾರೀಲಿ ನಮ್ಮ ಅಮ್ಮವ್ರ ಮನೆಗೆ ಹೋಗ್ಬೇಕಾದ್ರೆ ದಾರೀಲಿ ಇವ್ರು ಸಿಕ್ಕಿದ್ರು. ಇವ್ರ ಹೆಸರು, ಇವರೊಬ್ರು ಮನೆ ಹತ್ರ, ಇವ್ರ ಮನೆಯಲ್ಲ ಇದು, ಇವ್ರದ್ದು ಅಲ್ಲಿ ಒಳಗಡೆ ಊರೊಳಗಡೆ ಐತೆ. ಇವ್ರು ಇಲ್ಲಿ ಕೂತಿದ್ರು. ನಾನು ಇವ್ರನ್ನ ನೋಡಿರಲಿಲ್ಲ, ತಲೆ ಬಗ್ಗಿಸ್ಕೊಂಡು ಹೋಗ್ತಾ ಇದ್ದೆ. ಹಂಗೇನೆ ಸಿಕ್ಕಿದ್ರು, ಕೂಗಿದ್ರು. ಮಾತಾಡ್ಸೋಣ ಅಂದ್ಬಿಟ್ಟು ಮಾತಾಡಿಸ್ತಾ ಇದ್ದೆ. ಹಂಗೆ ನೆನಪಿಗಿರಲಿ ಅಂತ ಒಂದು ವಿಡಿಯೋ ಮಾಡ್ಕೊಂಡೆ. ಇವ್ರ ಹೆಸರು ಬಂದು ಆಂಜಿನಮ್ಮ ಅಂತ. ನಮ್ಮನ್ನು ಚಿಕ್ಕ ಮಕ್ಕಳಿಂದ ತುಂಬ ಚೆನ್ನಾಗಿ ಮಾತಾಡ್ಸೋರು, ಮತ್ತು ತುಂಬ ಪ್ರೀತಿಯಿಂದ ನಮ್ಮನ್ನು ಕಾಣೋರು, ಚೆನ್ನಾಗಿ ಮಾತಾಡ್ಸೋರು. ಹಾಗಾಗಿ ನಾನು ನೋಡಿರಲಿಲ್ಲ, ಹುಷಾರಿಲ್ಲ, ಸ್ವಲ್ಪ ವೀಕ್ ಆಗಿಬಿಟ್ಟವ್ರು ಅಷ್ಟೇ ಯಾಕೋ. ಹಂಗೆ ಅಮ್ಮವ್ರು ಅವ್ರನ್ನ ಮಾತಾಡಿಸಿ ಅಮ್ಮವ್ರ ಮನೆ ಹತ್ರ ಬಂದೆ. ಅಮ್ಮ ಇಸ್ಕಿದ ಬೇಳೆಕಾಳು ಸಾರು ಮಾಡಿ ಮುದ್ದೆ ಮಾಡಿತ್ತು. ಊಟ ಮಾಡಿಬಿಟ್ಟು ಹಂಗೆ ನಾನಿವತ್ತು ನಮ್ಮ ಅಮ್ಮವ್ರ ಮನೆಗೆ ಏನಕ್ಕೆ ಬಂದೆ ಅಂದರೆ, ನಾನೊಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಅಲ್ಲಿ ಅಂದರೆ ಅಲ್ಲಿ ಏನು, ಯಾವ ದೇವರು ಅಂತ ಹೇಳ್ತೀನಿ. ಅಂದರೆ ಅಲ್ಲೊಂದು ದೇವರಿರೋ ಜಾಗ ಅದು. ಆ ದೇವ್ರ ಹೆಸ್ರು ಏನು ಅಂತ ನಾನಿಲ್ಲಿ ಮುಂದೆ ಹೋಗ್ತಾ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ ನಿಮಗೆ. ಅದಕ್ಕೇ ಅದು ನೋಡಿ ತುಂಬ ದಿನ ಆಗಿತ್ತು, ನಾನು ಹೋಗಿರಲಿಲ್ಲ. ತುಂಬ ವರ್ಷ ಆಗೋಗ್ಬಿಟ್ಟಿತ್ತು, ನಾನು ಆ ಕಡೆ ಹೋಗೇ ಇರಲಿಲ್ಲ. ಹಂಗಾಗಿ ಅದಿರೋದು ನಮ್ಮೂರಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ನಮ್ಮೂರೊಳಗಡೆ ಊರುಗಳಿಂದ ಅಲ್ಲಿಗೆ ಹೋಗೋಕ್ಕೆ 2 ಕಿಲೋಮೀಟ್ರ್ ಆಗುತ್ತೆ. ಇವಾಗೆಲ್ಲ ರೋಡ್ಗಳೆಲ್ಲ ಚೆನ್ನಾಗಿ ಮಾಡವ್ರೆ. ಅವಾಗ ರೋಡ್ ಇರಲಿಲ್ಲ, ಇವಾಗೆಲ್ಲ ರೋಡೆಲ್ಲ ಚೆನ್ನಾಗಿ ಮಾಡಿ ಕೊರಕಲೆಲ್ಲ ತೆಗೆದು ಇವಾಗೆಲ್ಲ ಸಮ ಮಾಡಿಸಿ ಕಾರಲ್ಲಾದರೂ ಹೋಗ್ಬೋದು ಮತ್ತು ಗಾಡೀಲಾದರೂ ಹೋಗ್ಬೋದು, ಆ ಥರ ಮಾಡವ್ರೆ ಇವಾಗ. ಹಂಗಾಗಿ ಅಲ್ಲೆಲ್ಲ ಇವಾಗೆಲ್ಲ ಬೆಟ್ಟಗಳ ಹತ್ರನೇ ಮನೆಗಳು ಕಟ್ಕೊಂಡು ಬೋರ್ಗಳು ಹಾಕಿಸ್ಕೊಂಡಿರೋದ್ರಿಂದ ಎಲ್ಲ ಚೆನ್ನಾಗೈತೆ ಇವಾಗ ರೋಡ್ಗಳು. ನೋಡಿ, ಇದು ದನಿನೋಣಿ ಅಂತ ಕರಿತಿದ್ವಿ. ದನ ಮೇಯ್ಕೆ ಹೋಗ್ತಿದ್ವಿ ಓಣಿಲಿ, ಹಾಗಾಗಿ ದನಿನೋಣಿ ಅಂತಲೇ ಕರಿತಿದ್ವಿ. ಕರೆಯೋರು ನಮ್ಮೂರಲ್ಲೆಲ್ಲ, ನಾವು ಕರಿತಿದ್ವಿ, ನಮ್ಮೂರವರೆಲ್ಲ ಹಂಗೆ ಕರಿತಾ ಇದ್ದಿದ್ದು. ಇಲ್ಲಿ ದಾರ್ಯಾಗ ಹೋಗ್ತಾ ಎರಡು ಪುಟ್ಟ ನಾಯಿ ಮರಿ ಕಂಡ್ವು. ಹಂಗೆ ಅದು ಹಂಗೆ ವಿಡಿಯೋ ಮಾಡ್ಕೊಂಡೆ. ಎಷ್ಟು ಚೆನ್ನಾಗೈತಲ್ವ ನಾಯಿ ಮರಿ. ನೋಡಿ, ಹೋಗ್ತಾ ನಮ್ಮೂರವ್ರು ಸಿಕ್ಕಿದ್ರು. ಇವರೇನೋ ಸೊಪ್ಪೆಲ್ಲ ಕಟ್ಕೊತಾ ಇದ್ದರು. ನಾನು ಅವನಿಗೆ ಅವ್ರನ್ನ ಮಾತಾಡಿಸ್ದೆ. ನಮ್ಮೂರವರೇ ಇವರು. ನಾನು ಬಹಳ ವರ್ಷದ ಮೇಲೆ ಈ ಕಡೆ ಬಂದಿರೋದು. ನಿಜವಾಗ್ಲೂ ನಡೆಯೋಕ್ಕೆ ಆಗ್ತಾಯಿಲ್ಲ, ಆದರೂ ನಡೀತಾ ಇದ್ದೀನಿ. ಯಾಕೆಂದರೆ ದೂರ ಅಂದರೆ ಸಿಕ್ಕಾಪಟ್ಟೆ ದೂರ, 2 ಕಿಲೋಮೀಟ್ರ್ ನಡಿಬೇಕು. ನಾನು ಯಾವಾಗಾದರೂ ಹೋದ್ರಾಯ್ತು ಬಿಡು ಅಂತ ಸುಮ್ಮನೆ ಇದ್ದೆ. ನಮ್ಮ ಅಮ್ಮನೇ ಕರ್ಸ್ಕೊಂಡ್ರು, ಹಂಗಾಗಿ ಹೋದೆ. ನಮ್ಮಮ್ಮನೂ ಮಚ್ಚೆಲ್ಲ ತಗೊಂಡು ಹೊರ್ಟೈತೆ, ಹಂಗೆ ಬರ್ಬೇಕಾದ್ರೆ 2 ಸೌರಿ ತಗೊಂಬರೋಣ ಅಂತ. ನೋಡಿ, ಇದು ಹೋಗ್ತಾನೆ ಇದ್ದೀವಿ ನಡ್ಕೊಂಡು. ಈ ಕಡೆ ಎಡಗಡೆ ಮಕ್ಕೆ ನಾನು ಹೋಗ್ತಾ ಇದ್ದೀವಲ್ಲ ರೋಡಲ್ಲಿ ಎಡಗಡೆ ಮಕ್ಕೆ ನಮ್ಮ ಅಪ್ಪವ್ರ ಹೊಲ ಇತ್ತು. ಇವಾಗ ನಮ್ಮ ಅಪ್ಪವ್ರಿಗಿಲ್ಲ, ಹೊಲ ಐತೆ ಬಟ್ ನಮ್ಮ ಅಪ್ಪವ್ರ ಹೆಸ್ರಲ್ಲಿಲ್ಲ, ನಮ್ಮ ಅಪ್ಪವ್ರಿಗಿಲ್ಲ ಅದು. ಇವಾಗ ಬೇರೆಯವ್ರು ತಗೊಂಡು ಬೇರೆಯವ್ರಿಗೆ ಮಾರಾಕವ್ರೆ. ಹಂಗಾಗಿ ಅದು ಇವಾಗ ನಮ್ಮ ಅಪ್ಪವ್ರ ಹೆಸ್ರಲ್ಲಿಲ್ಲ. ಆವಾಗಲೂ ಫಸ್ಟು ನಮ್ಮ ಅಪ್ಪವ್ರ ಹೆಸ್ರಲ್ಲಿ ಇರಲಿಲ್ಲ, ಯಾರ್ದೋ ಹೆಸ್ರಲ್ಲಿ ಇತ್ತದು. ಹಂಗಾಗಿ ಅದೇ ನೋಡಿ ಅಲ್ಲಿ ಕಾಣಿಸ್ತಾ ಇತ್ತಲ್ಲ, ಅದೇ ಆ ಬೀಳು ಎಲ್ಲ ಫುಲ್ಲು ನಮ್ಮ ಅಪ್ಪವ್ರದೇ ಹೊಲ. ಈ ಬೀಳು ಬಿಟ್ಟು ನೆಕ್ಸ್ಟ್ ಬೀಳು ನಮ್ಮ ಅಪ್ಪವ್ರದೇನೆ. ಇವಾಗ ಯಾರೋ ಬೇರೆಯವರು ತಗೊಂಡಿರೋದ್ರಿಂದ ಏನೋ ರಾಗಿ ಚೆಲ್ಲವ್ರಂತೆ. ನಮ್ಮಮ್ಮನೂ ನಾನು ಮಾತಾಡ್ಕೊಂಡು ಹೋಗ್ತಿದ್ವಿ. ನಮ್ಮಮ್ಮ ಹೇಳ್ತಿತ್ತು ರಾಗಿ ಏನೋ ಮಾಡವ್ರೆ, ರಾಗಿ ಹೊಲ ಚೆಲ್ಲವ್ರೆ ಅಂತ. ನಾನೆಲ್ಲ ತೋಟನೆಲ್ಲ ಮಾಡವ್ರೆ ಅಂದ್ಕೊಂಡೆ. ತೋಟ ಏನೂ ಮಾಡಿಲ್ಲ ಅವರು, ಬರೀ ರಾಗಿ ಚೆಲ್ಕೊಂಡಿದ್ರಂತಷ್ಟೇ. ನೋಡಿ ಇದು ಫುಲ್ ಎಲ್ಲ ಅಪ್ಪವ್ರ ಹೊಲ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ನಮ್ಮ ಹೊಲ ಅಂದರೆ, ನಮ್ಗೆ ಈ ಹೊಲ್ದ ಹತ್ರ ಬಂದರೆ ಏನೋ ಒಂದು ಖುಷಿ ಸಿಗೋದು ಅವಾಗೆಲ್ಲ. ನಿಜವಾಗ್ಲೂ ಇದೆಷ್ಟು ನಾನು ಊಟ ಓದ್ತಿದ್ದೀನ ಹೊಲದಲ್ಲಿ ಕೆಲಸ ಮಾಡೋರಿಗೆಲ್ಲ ಎಷ್ಟು ಕೆಲಸ ಮಾಡಿದ್ದೀನ. ನಮ್ಮ ಅಣ್ಣನೂ ನಾನು, ನಮ್ಮ ಅಣ್ಣ, ನಮ್ಮಮ್ಮ ಎಲ್ಲ ಎಷ್ಟು ಕೆಲಸ ಮಾಡಿದ್ದೀವಿ ಅಂದರೆ ಇದರಲ್ಲಿ ಇದೊಂದು ಹಳೇ ನೆನಪು ನಮಗೆ, ಹಳೇ ನೆನಪು. ಹಾಗಾಗಿ ನಾನು ವೀಡಿಯೋ ಮಾಡಬಾರ್ದಾಗಿತ್ತು, ಆದ್ರೂ ಇರಲಿ ಅಂತ ಮಾಡಿದೆ ಅಷ್ಟೇ. ಹೋದ್ನಲ್ಲ ಯಾಕೋ ನನಗೆ ನೋಡಿ ಮಾಡಬೇಕು ವೀಡಿಯೋ ಅನ್ನಿಸ್ತು, ಹಂಗಾಗಿ ಮಾಡಿದೆ. ನೋಡಿ ಅಲ್ಲೊಂದು ಬೆಂಕಿ ಇಕ್ಕಿರೋ ಥರ ಕಾಣಿಸ್ತಾ ಇತ್ತಲ್ಲ ಹುಲ್ಲಿಗೆಲ್ಲ, ಅದು ಅಲ್ಲೊಂದು ಹೊಂಗೆ ಮರ ಇತ್ತು ದೊಡ್ಡದು, ಕಲ್ಪಟ್ರೆ ಕಟ್ಟಿದ್ರು. ಆ ಹೊಂಗೆ ಮರ ಇತ್ತು, ಹೊಂಗೆ ಮರನೂ ಕಡ್ದು ಹಾಕ್ಬಿಟ್ಟವ್ರೆ ಇವಾಗ. ಹಳ್ಳ ಇತ್ತಲ್ಲಿ, ಹಳ್ಳನೂ ಎಲ್ಲ ಸಮ ಮಾಡ್ಕೊಂಡವ್ರೆ, ಸ್ವಲ್ಪ ಸ್ವಲ್ಪ ಕೊರಕ್ಲೈತೆ ಇಲ್ಲೆಲ್ಲ. ನಮ್ಮಮ್ಮ ಎಷ್ಟು, ನಾನು ನಮ್ಮಮ್ಮ ನಮ್ಮ ಅಣ್ಣ ಎಲ್ಲ ಎಷ್ಟು ಕಷ್ಟಪಟ್ಟು ಹೊಲ ಎಲ್ಲ ಮಾಡ್ತಿದ್ವಿ ಅಂದರೆ ನಿಜವಾಗ್ಲೂ ಆಳುಗಳು ಬಂದರೆ ಎಷ್ಟೋ ಒಂದು ಖುಷಿ ಆಗೋದು. ಹೊಂಗೆಕಾಯಿ ಕಾಲ ಬಂದರೆ ಹೊಂಗೆಕಾಯಿ ಕೆಡ್ಕೊಳ್ಳೋದು. ಒಂದು ನಿಮಿಷನೂ ಸಹ ನಾವು ನಿಜವಾಗ್ಲೂ ಮಳೆಗಾಲ ಬಂತು ಅಂದರೆ ಇಲ್ಲೇ ಇರ್ತಾಯಿದ್ವಿ ನಾವು ಯಾವಾಗ್ಲೂ. ಅಷ್ಟೊಂದು ಖುಷಿ ಸಿಗೋದು. ಒಂದು ಎಷ್ಟು ಒಂದು ಕಷ್ಟಪಟ್ಟಿದ್ದೀವಿ ಅಂದರೆ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ ಅದೆಲ್ಲ. ಹಳೇದನ್ನ ಯಾವುದು ಮರೆಯೋಕ್ಕಾಗಲ್ಲ, ಹಳೇದನ್ನ ಮರೀಲೂಬಾರ್ದು ನಾವು. ನಿಜವಾಗ್ಲೂ ನಾವು ಬಂದಿರೋ ದಾರಿನ ನಾವು ಯಾವತ್ತೂ ಮರಿಬಾರ್ದು. ನಮ್ಮಮ್ಮ ಯಾವತ್ತೂ ನಮ್ಮನ್ನು ಕುಂಡ್ರಿಸಿ ನಮ್ಗೆ ಯಾವತ್ತೂ ಉಪ್ಪು ಕಡ್ಡಿ ಆಡಿಸ್ಕೊಂಡು ನಮ್ಮನ್ನು ಬೆಳೆಸಲಿಲ್ಲ. ನಮ್ಗೆ ಇದೇ ಈ ಕಾಡಲ್ಲೆಲ್ಲ ಸೌದೆ ಒರೆಸ್ಕೊಂಡು, ಈ ಕಾಡಲ್ಲೆಲ್ಲ ನಮ್ಮ ಕೈಲಿ ಕೆಲಸ ಮಾಡಿಸು ಅಂದರೆ ಹೊಲದಲ್ಲೆಲ್ಲ ಕೆಲಸ ಮಾಡಿಸಿ, ಕಾಡಲ್ಲೆಲ್ಲ ಸೌದೆ ಹೊತ್ಕೊಂಡು ನಮ್ಮಮ್ಮ ಬೆಳೆಸಿರೋದು. ಊರು ಸುತ್ತಮುತ್ತ ಎಲ್ಲ ಕೂಲಿ ಕರ್ಕೊಂಡು ಹೋಗೋದು ನಮ್ಮಮ್ಮ ನಿಜವಾಗ್ಲೂ. ಯಾವತ್ತೂ ನಮಗೆ ಸೋಕಿ ಮಾಡ್ಕೊಂಡು ಬೆಳೀರಿ ಅಂತ ನಮ್ಮಮ್ಮ ಯಾವತ್ತೂ ನಮ್ಮನ್ನು ಸೋಕಿ ಹೇಳ್ಕೊಡ್ಲೇ ಇಲ್ಲ. ನಾವು ಯಾವತ್ತೂ ಸೋಕಿ ಮಾಡ್ಕೊಂಡು ನಾವು ಓದಲಿಲ್ಲ, ಬರೀಲಿಲ್ಲ, ಸೋಕಿನೂ ಮಾಡಲಿಲ್ಲ. ಆದರೆ ನಮ್ಮಮ್ಮ ಜೀವನ ಏನು ಅಂತ, ಜೀವನದಲ್ಲಿ ಹೆಂಗೆ ಬದುಕಬೇಕು ಮತ್ತು ಯಾವ ಥರ ಅನ್ನೋದನ್ನ ನಮ್ಮಮ್ಮ ಹೇಳ್ಕೊಡ್ತು ಅಷ್ಟೇ ನಮಗೆ. ಹಾಗಾಗಿ ಇಲ್ಲೆಲ್ಲ ನಾವು ಕೆಲಸ ಮಾಡಿರೋಂಥ ಜಾಗ ನೋಡಿ. ಇದು ಅಷ್ಟೇ ನಾವು ಬೆಟ್ಟಕ್ಕೆ ಹೋಗಿರೋಂಥ ದಾರಿ ಇದೆಲ್ಲ. ಇವಾಗೆಲ್ಲ ತೋಟಗಳಾಗ್ಯವೆ, ಆದರೆ ಅವಾಗೆಲ್ಲ ತುಂಬ ಅಂದರೆ ತುಂಬ ಬೇಲಿ ಮುಳ್ಳುಗಳೇ ಇರೋವು ಇಲ್ಲೆಲ್ಲ. ಹಳ್ಳ ಇದ್ವು, ಇವಾಗೆಲ್ಲ ಹಳ್ಳ ಸ್ವಲ್ಪ ಸಮ ಮಾಡವ್ರೆ ನೋಡಿ. ನಾನಿವಾಗ ಪ್ಲೇಸಿಗೆ ಬಂದೆ. ಇದು ಯಾವ ಪ್ಲೇಸು ಅಂತ ಹೇಳ್ತೀನಿ ನೋಡಿ. ದೊಡ್ಡ ಆಲದ ಮರ ಮತ್ತು ಬೇವಿನ ಮರ ಎರಡು ಜೋಡಿ ಆಗೈತಿ ಇಲ್ಲಿ. ಈ ಜಾಗ ಬಂದ್ಬಿಟ್ಟು ಒಂದು ದೇವಸ್ಥಾನ, ಒಂದು ದೇವಸ್ಥಾನದ ಜಾಗ ಇದು. ದೇವಸ್ಥಾನ ಅನ್ನೋ ಥರ ಕಾಣಿಸುತ್ತಾ ಯಾರಿಗಾದ್ರೂ? ದೇವಸ್ಥಾನ ಅನ್ನೋ ಥರ ಕಾಣಿಸಲ್ಲ ಅಲ್ಲ. ಇಲ್ಲಿ ಒಳಗಡೆ ಈಗ ಹೋಗ್ತೀನಿ, ತೋರಿಸ್ತೀನಿ. ದೇವಸ್ಥಾನದ ಥರ ಕಾಣಿಸಲ್ಲ.
ನೋಡಿ, ಈಗ ತೋರಿಸ್ತೀನಿ ನಿಮಗೆ. ಏನಪ್ಪ ದೇವಸ್ಥಾನ ಅಂತಾರೆ, ಬರೀ ಮರ ಐತೆ ಅನ್ಕೊಂಡ್ರ? ಇದು ಹಳ್ಳಿ ಮರ, ದೊಡ್ಡದು ಹಳ್ಳಿ ಮರ. ಇಲ್ಲೆಲ್ಲ ಜಗತಿ ಕಟ್ಟೆ ಇತ್ತು, ಇವಾಗೆಲ್ಲ ಸಮ ಮಾಡವ್ರೆ. ಆ ಕಡೆ ಬೇವಿನ ಮರ, ಇದೆರಡು ಅಟ್ಯಾಚ್ ಆಗೈತೆ, ಅಂದರೆ ಎರಡು ಜೋಡಿ ಆಗೈತೆ. ನೋಡಿ, ಇಲ್ಲಿ ನಿಮಗೆ ಬೋರ್ಡು ಸರಿ ಕಾಣಿಸಲ್ಲ ಅನ್ಸುತ್ತೆ ನನ್ನ ವಿಡಿಯೋದಲ್ಲಿ. ಈ ದೇವಸ್ಥಾನದ ಹೆಸರು ಇಲ್ಲ ಹಾಕವ್ರೆ, ನೋಡ್ಕೊಳ್ಳಿ, ನನ್ನ ವಿಡಿಯೋದಲ್ಲಿರುತ್ತೆ. ಇದ್ರ ಹೆಸರು ನಾವು ಬಂದು ಪೂಜೆ ಮಾಡ್ಕೊಂಡ್ವಿ. ಇದ್ರ ಹೆಸರು ಗ್ರಾಮದವರೆಲ್ಲ ಕರೆಯೋದು ಇದನ್ನು ಪಾತಪ್ಪ ಅಂತ. ಇದು ಪಾತಲಿಂಗೇಶ್ವರ ಅಂತ ಸ್ವಾಮಿ, ಪಾತಲಿಂಗೇಶ್ವರ ಸ್ವಾಮಿ ಅಂತ ಇದ್ರಕ್ಕೆ ಹೆಸರು. ನಾವೆಲ್ಲ ಇದಕ್ಕೆ ಪಾತಪ್ಪ ಪಾತಪ್ಪ ಅಂತಲೇ ಕರೆಯೋದು. ಹಂಗಾಗಿ ನಾನು ಬಂದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಹಂಗೆ ಕಾಯಿ ಸ್ವಲ್ಪ ಯಾಕೋ ಸ್ವಲ್ಪ ಜಾಸ್ತಿ ಪುಡಿ ಪುಡಿ ಆಗೋಗ್ಬಿಟ್ಟಿತ್ತು, ಹೊಡಿಬೇಕಾದ್ರೆ ನಾರಿತ್ತು. ಹಂಗಾಗಿ ನೋಡಿ, ಈ ಅಪ್ಪನಿಗೆ ಇಲ್ಲಿ ವಿಶೇಷ ಏನು ಅಂದರೆ, ಈ ಅಪ್ಪನಿಗೆ ಪ್ರತಿ ಸೋಮವಾರ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಈ ಅಪ್ಪನಿಗೆ ನಾನ್ ವೆಜ್ ಇಲ್ಲ, ಸ್ವೀಟು. ನಾವೇನಾದರೂ ಮನೇಲಿ ಏನಾದರೂ ಸ್ವೀಟ್ ಮಾಡಿಕ್ಬೋದು. ನಾನ್ ವೆಜ್ ಅಂತೂ ಈ ಅಪ್ಪನ ಸುತ್ತಮುತ್ತ ಎಲ್ಲೂ ಬರೋಂಗೇ ಇಲ್ಲ ನಾನ್ ವೆಜ್ ಅಡುಗೆ. ಆಮೇಲೆ ನೋಡಿ, ಇಲ್ಲಿ ಅಲ್ಲಿ ಮೇಲ್ಗಡೆ ಆರೈತಿ, ಇಲ್ಲಿ ಕೆಳಗಡೆನೂ ಆರೈತಿ. ಇದು ಭೂಮಿಯಿಂದಲೇ ಉದ್ಭವ ಆಗಿರೋ ಅಂಥದ್ದು. ಇದು ಯಾರು ತಂದಿಟ್ಟು ಇಲ್ಲಿ ಪೂಜೆ ಮಾಡೋದಲ್ಲ, ಭೂಮಿಯಿಂದಲೇ ಬಂದಿರೋ ಅಂಥದ್ದು ಇದು ಆರು. ನೋಡಿ ಯಾವ ಥರ ಐತೆ, ಸೇಮ್ ಒಂದೇ ಶಿವಲಿಂಗದ ಥರನೇ ಐತೆ, ಶಿವಲಿಂಗದ ಥರನೇ ಐತಲ್ಲ, ಹಂಗಾಗಿ ಭೂಮಿಯಿಂದಲೇ ಬಂದಿರೋದು ಇದು. ಯಾರು ತಂದಿಲ್ಲಿ ಇಟ್ಟು ಪೂಜೆ ಮಾಡಿರೋದಲ್ಲ. ಇಲ್ಲಿ ಪ್ರತಿ ಸೋಮವಾರನೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಹಬ್ಬ ಹರಿದಿನದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಬೆಟ್ಟಕ್ಕೆ ಹೋಗೋರೆಲ್ಲ ಇಲ್ಲಿ ಬಂದು ನಿಂತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಈ ಅಪ್ಪ ಇರೋದು ಸುಂದರವಾದ ಪ್ರಕೃತಿ ಮಡಿಲಲ್ಲಿ, ಪ್ರಕೃತಿ ದೇವತೆಯ ಮಡಿಲಲ್ಲಿ ಈ ಅಪ್ಪ ಇರೋದು. ಪಾತಲಿಂಗೇಶ್ವರ ಸ್ವಾಮಿ ಅಂತ. ನಮ್ಮೂರಿಂದ 2 ಕಿಲೋಮೀಟ್ರು ನಡ್ಕೊಂಬರ್ಬೇಕು. ಇವಾಗ ಕಾರಲ್ಲಾದರೂ ಬರ್ಬೋದು, ಗಾಡಿಲಾದರೂ ಬರ್ಬೋದು. ಆದರೆ ಕಾರಲ್ಲಿ ಬರೋ ಅಂಥವ್ರು ಕಾರಲ್ಲೂ ಬರ್ಬೋದು. ಇವಾಗಂದರೆ ರೋಡೆಲ್ಲ ಚೆನ್ನಾಗಿ ಮಾಡವ್ರೆ. ಹಂಗಾಗಿ ನಾನು ಏಕ ತೋರ್ಸ್ಕೊಂಡು ಬಂದಲ್ಲ, ರೋಡೆಲ್ಲ ಚೆನ್ನಾಗಿ ಮಾಡವ್ರೆ. ಅವಾಗೆಲ್ಲ ಕೊರಕಲು ದಿಣ್ಣೆ ಇತ್ತು, ಇವಾಗೆಲ್ಲ ಚೆನ್ನಾಗಿ ಮಾಡವ್ರೆ. ನಮ್ಮಮ್ಮ ಕೂತಿದ್ರು, ನನ್ನ ಪೂಜೆ ಎಲ್ಲ ಆಗಿತ್ತು. ನಾನು ಹಂಗೆ ವೀಡಿಯೋ ಮಾಡೋಣ ಅಂತ ಎಲ್ಲ ಏಕ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಗಂಟೆ ಎಲ್ಲ ಮರದಲ್ಲೇ ಕಟ್ಟವ್ರೆ, ಗಂಟೆಗಳು ಹಾಕ್ತಾರೆ. ಭಕ್ತಾದಿಗಳಿಗೆ ಒಳ್ಳೇದಾದಾಗ ಗಂಟೆ ಕೊಡ್ತೀವಿ ಅಂತ ಕೈ ಮುಕ್ಕೊಂಡಿರ್ತಾರೆ. ಇದು ಹೊಸಬ್ರಿಗೆ ಇಲ್ಲಿ ಹೊಸಬ್ರಿಗೆ ಇಲ್ಲಿ ದೇವಸ್ಥಾನ ಐತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇದು ಕಾಡಲ್ಲಿರೋದ್ರಿಂದ ಯಾರಿಗೂ ಗೊತ್ತಾಗಲ್ಲ. ನಮ್ಮೂರಾಗಿರೋರ್ಗು, ನಮ್ಮೂರು ಸುತ್ತಮುತ್ತ ಇರೋರಿಗೆ, ಅಕ್ಕಪಕ್ಕದ ಗ್ರಾಮದವ್ರಿಗೆಲ್ಲ ಗೊತ್ತು ಇಲ್ಲಿ ದೇವಸ್ಥಾನ ಐತೆ ಅಂತ. ಆದರೆ ಹೊಸಬ್ರಿಗೆ ಯಾರಿಗೂ ಗೊತ್ತಾಗಲ್ಲ, ಬೇಗ ಸಡನ್ನಾಗಿ ಯಾರಿಗೂ ಗೊತ್ತಾಗಲ್ಲ. ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ, ನಮ್ಮೂರಲ್ಲಿ ಈ ಥರ ದೇವಸ್ಥಾನ ಐತಂತೆ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ತುಂಬ ಚೆನ್ನಾಗೈತೆ ದೇವಸ್ಥಾನ, ಒಂದು ಪ್ರಕೃತಿ ಮಡಿಲಲ್ಲಿರೋದು. ನಾನು ಇದನ್ನೆಲ್ಲ ಏನಕ್ಕೆ ಹೇಳಿದೆ ಅಂದರೆ, ನಾನು ಇಲ್ಲಿ ತುಂಬ ದಿನ ಆಗಿತ್ತು ಬಂದು. ನೋಡಿ ಇಲ್ಲೇ ಹೆಸ್ರೈತೆ, ಬೋರ್ಡ್ ಹಾಕವ್ರೆ ಇವಾಗ. ಅವಾಗ ಬೋರ್ಡ್ ಇರಲಿಲ್ಲ, ಇವಾಗ ಬೋರ್ಡ್ ಹಾಕವ್ರೆ ಯಾರೋ.
ನಾನು ತುಂಬ ದಿನದಿಂದ ಇದು ವೀಡಿಯೋ ಮಾಡಿರಲಿಲ್ಲ, ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು, ಆದರೆ ಬರೋಕ್ಕಾಗಿರಲಿಲ್ಲ. ಯಾಕಂದರೆ ದೂರ ಬೇರೆ, ಜೊತೆಗೆ ಯಾರಾನ ಒಬ್ರು ಇದ್ದರೆ ಬರ್ಬೋದು. ಆಮೇಲೆ ನಮ್ಮಮ್ಮ ಬೇರೆ ಚಿರತೆ ಐತೆ ಅಂತ ಬೇರೆ ಹೆದರ್ಸ್ತಾ, ಅದಕ್ಕೂ ಅದಕ್ಕೂ ಭಯ ಆಗಿತ್ತು, ಭಯ ಆಯಿತು ನನಗೆ. ಆದರೂ ದೇವ್ರ ಹತ್ರಕ್ಕಲ್ಲಿ ಹೋಗೋದೇನು ಭಯ ಇಲ್ಲ ಅಂದ್ಕೊಂಡು ಬಂದ್ವಿ. ಅಂದರೆ ಜನಗಳು ಇರ್ತಾರೆ, ಜನ ಏಕ ಇರ್ತಾರೆ, ಏಕ ಮನೆಗಳಾಗೈತೆ, ಏಕ ಇರ್ತಾರೆ ನೋಡಿ. ಇಲ್ಲೂ ಬೇವಿನ ಮರದಡೆ ಇಲ್ಲೂ ಎರಡು ಐತೆ ಗುಂಡು, ಹಾಗಾಗಿ ಇಲ್ಲೂ ಅಷ್ಟೇ ಎರಡು ಮೂರು ಐತೆ. ಇಲ್ಲೂ ಅಷ್ಟೇ, ಇದು ಭೂಮಿಯಿಂದಲೇ ಬಂದಿರೋದು. ಇಲ್ಲಿ ಯಾವುದನ್ನು ತಂದಿಟ್ಟು ಯಾರೂ ಪೂಜೆ ಮಾಡಿಲ್ಲ, ಇದು ಭೂಮಿಯಿಂದಲೇ ಬಂದಿರೋದು. ನಮ್ಮೂರವರು ಪ್ರತಿಯೊಬ್ಬರು ಅಷ್ಟೇ ಇಲ್ಲಿ ಬಂದು ಸೋಮ ಸೋಮವಾರ ಪೂಜೆ ಮಾಡ್ಕೊಂಡು, ಮತ್ತು ಅವ್ರ ಮನೆಗೆ ಏನಾದರೂ ಒಳ್ಳೇದಾದಾಗ ಇಲ್ಲಿ ಬಂದು ಹರ್ಸ್ಕೊಂತಾರೆ, ಪಾತಪ್ಪನ ಮಾಡ್ತೀವಿ ಅಂತಾರೆ, ಪಾತಪ್ಪನ ಮಾಡ್ತೀವಿ ಅಂತ ಅಂತಾರೆ ನಮ್ಮೂರವರೆಲ್ಲ. ಅದು ರೂಢಿ, ಅವತ್ತಿನಿಂದಲೂ ಪಾತಪ್ಪನ ಮಾಡಬೇಕು ಪಾತಪ್ಪನ ಮಾಡಬೇಕು ಅಂತ ರೂಢಿ. ಹಾಗಾಗಿ ನಮ್ಮ ತಾಯಿನೂ ಅಷ್ಟೇ, ಹೊಲ ಮಾಡ್ಬೇಕಾದ್ರೆ ನಮ್ಮ ತಾಯಿನೂ ಬಂದು ಹೊಲದ ಕೆಲಸ ಎಲ್ಲ ಮುಗಿದ ಮೇಲೆ ಇಲ್ಲಿ ಬಂದು ಒಂದು ದಿವಸ ಸ್ವಾಮಿಗೆ ತೊಳಿಗೆ ಪೂಜೆ ಮಾಡಿಸಿ ತೊಳಿಗೆ ಮಾಡ್ಕೊಂಡು ಹೋಗೋ, ತೊಳಿಗೆ ಕೊಟ್ಟು ತೊಳಿಗೆ ಮಾಡಿಬಿಟ್ಟು ಹೋಗೋರು. ಇದು ತೊಳಿಗೆ ಮಾಡಬೇಕು ಅಂದರೆ ಯಪ್ಪನಿಗೆ ದಾಸಪ್ಪನ ಕಟ್ಟೆ ಅಂತ ಐತೆ ಇಲ್ಲಿ ಒಂದು ಸ್ವಲ್ಪ ಹಿಂದುಗಡೆ. ನಾನು ಅದನ್ನು ವೀಡಿಯೋ ಮಾಡಿ ತೋರಿಸಿಲ್ಲ, ಯಾಕಂದರೆ ಇವಾಗೆಲ್ಲ ಕಟ್ಟೆ ಮುಚ್ಕೊಂಬಿಟ್ಟೈತೆ ಅದು. ಅದು ದಾಸಪ್ಪನ ಕಟ್ಟೆಯಿಂದ ನೀರು ತಂದು ಯಪ್ಪಂಗೆ ತೊಳಿಗೆ ಮಾಡಬೇಕಿತ್ತು ಅವಾಗ. ಈಗೆಲ್ಲ ಮನೆಯಿಂದ ಹೊತ್ಕೊಂಬತ್ತಾರೆ ನೀರುಗಳ, ಅವಾಗೆಲ್ಲ ಹಂಗಲ್ಲ, ದಾಸಪ್ಪನ ಕಟ್ಟೆ ನೀರಿಂದಲೇ ಯಪ್ಪಂಗೆ ತೊಳಿಗೆ ಆಗಬೇಕಾಗಿತ್ತು. ಆದರೆ ಇವಾಗ ಮನೆಯಿಂದ ತರ್ತಾರೇನೋ, ನಾವೇನೋ ಮನೆಯಿಂದಲೇ ತಗೊಂಡೋದ್ವಿ. ಹಂಗೂ ತುಂಬ ಚೆನ್ನಾಗೈತೆ ದೇವಸ್ಥಾನ. ನಮಗೂ ನನಗೆ ಸಖತ್ ಇಷ್ಟ ನಮ್ಮ ಊರು ದೇವಸ್ಥಾನಗಳು ಅಂದರೆ. ಯಾಕಂದರೆ ಕಾಡಲ್ಲಿರೋದ್ರಿಂದ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ನಡ್ಕೊಂಡು ಬಂದಿದ್ದು ಆಯಾಸ ಆಗಲಿಲ್ಲ ನನಗೆ. ಇಲ್ಲಿ ದೇವಸ್ಥಾನಕ್ಕೆ ಬಂದಲ್ಲ ಅದೊಂದು ಖುಷಿ ಆಯಿತು ನನಗೆ, ಆಯಾಸ ಏನು ಅನ್ನಿಸ್ಲಿಲ್ಲ ನನಗೆ. ಹಂಗಾಗಿ ನೋಡಿ ಎಷ್ಟು ಇಲ್ಲೂ ಅಷ್ಟೇ, ಇದು ಅಷ್ಟೇ, ಇದು ಹಳ್ಳಿ ಮರದಡೆನೇ ಇರೋದು ದೇವರು. ಇದು ಸಿಂಗಲ್ ಹಳ್ಳಿ ಮರ, ಇದಕ್ಕೇನು ಅಕ್ಕಪಕ್ಕ ಬೇವಿನ ಮರ ಏನಿಲ್ಲ, ಸಿಂಗಲ್ ಹಳ್ಳಿ ಮರ ನೋಡಿ. ಅಲ್ಲೂ ಫಸ್ಟ್ ಇರಲಿಲ್ಲ ಇಲ್ಲಿ, ಇತ್ತೀಚೆಗೆ ಅನ್ಸುತ್ತಿಲ್ಲ ಆಗಿರೋದು. ಎಲ್ಲೆಲ್ಲಿ ಎಲ್ಲಿ ಯಾವ್ಯಾವ ಜಾಗದಾಗ ಉದ್ಭವ ಆಗ್ಯಾವ್ರೋ ಅಲ್ಲಲ್ಲೇ ಇಟ್ಟು ಪೂಜೆ ಮಾಡ್ತಾರೆ ಜನ. ಎಲ್ಲೂ ಆ ಕಡೆಯಿಂದ ಈ ಕಡೆಗೆ ಏನು ಒಂದು ಸಣ್ಣದೊಂದು ಕಲ್ಲೂ ಸಹ ತೆಗಿಯಲ್ಲ ಯಪ್ಪಂಗೆ, ತೆಗಿಯಂಗೂ ಇಲ್ಲ ನೋಡಿ. ಇಲ್ಲೆಲ್ಲ ಬೋರ್ಗಳು ಕೊರ್ಸ್ಕೊಂಡು ನಮ್ಮೂರವರೇ ತೋಟ ಮಾಡ್ಕೊಂಡವ್ರೆ. ತುಂಬ ಅಂದರೆ ತುಂಬ ಏಕ ತೋಟಗಳೈತೆ, ಎಲ್ಲ ಚೆನ್ನಾಗೈತೆ. ಕೂತ್ಕೊಳಕ್ಕೆ ನಿಜವಾಗ್ಲೂ ಅಲ್ಲಿ ಕೂತಿದ್ರೆ ಬರೋಕ್ಕೆ ಮನ್ಸು ಬರೋಲ್ಲ, ಅಷ್ಟು ಒಂದು ಹಕ್ಕಿಗಳು ಕಲರವ ಅದೆಲ್ಲ ಕೇಳ್ತಾಯಿದ್ರೆ ಹಳ್ಳಿ ಹಣ್ಣೆಲ್ಲ ಬಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ. ನಿಜವಾಗ್ಲೂ ಮಳೆಗಾಲದಲ್ಲಿ ಬಂದು ಇನ್ನೂ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗೈತೆ. ಹಸ್ರು ಇರುತ್ತಲ್ವ, ಇನ್ನೂ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲೂ ಬರ್ಬೋದು, ಮಳೆಗಾಲದಲ್ಲೂ ಬರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕೂತ್ಕೊಳ್ಳೋಕ್ಕೂ ಎಷ್ಟು ಒಂದು ಖುಷಿಯಾಗುತ್ತೆ ಅಂದರೆ, ಹಾಗಾಗಿ ತುಂಬ ಚೆನ್ನಾಗೈತೆ. ನಮ್ಮೂರಿಗೆ ಬೆಟ್ಟಕ್ಕೆ ಹೋಗೋರು ಪ್ರತಿಯೊಬ್ಬರು ಇಲ್ಲಿ ನಮಸ್ಕಾರ ಹಾಕ್ಕೊಂಡು ಹೋಗ್ತಾರೆ. ಈ ಅಪ್ಪಂದು ಇಷ್ಟೇ ವಿಶೇಷ. ಈ ಅಪ್ಪನಿಗೆ ಗುಡಿ ಗೋಪುರ ಪೂಜಾರಪ್ಪನವ್ರಿಲ್ಲ, ಈ ಅಪ್ಪನಿಗೆ ಪೂಜೆ ಮಾಡೋ ಪೂಜಾರಪ್ಪನವರಿಲ್ಲ. ಎಲ್ಲ ಅವರೇ ಹೋದಂಥ ಜನಗಳೇ, ಭಕ್ತಾದಿಗಳು ಅವರೇ ಪೂಜೆ ಮಾಡ್ಕೊಂಡು ಬಂದ್ಬಿಡೋದಷ್ಟೇ. ನಾನು ಅಷ್ಟೇ ಇವತ್ತು ಹೋಗಿ ಪೂಜೆ ಮಾಡ್ಕೊಂಡು ಬಂದೆ. ತುಂಬ ಒಂಥರ ಖುಷಿ ಆಯಿತು ನನಗೆ. ನೋಡಿ ಎಲ್ಲರಿಗೂ ನನ್ನ ವಿಡಿಯೋ ನೋಡೋರಿಗೆಲ್ಲ ಪಾತಪ್ಪ ಒಳ್ಳೇದು ಮಾಡಲಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮಗೆಲ್ಲರಿಗೂ ಪಾತಪ್ಪನ ಆಶೀರ್ವಾದ ಇರಲಿ. ನಮ್ಮೂರಿನ ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ.
ನಮ್ಮೂರಲ್ಲಿ ಗುಟ್ಟೆ ಬೆಟ್ಟದಲ್ಲೆಲ್ಲ ದೇವ್ರುಗಳೈತೆ, ಆದರೆ ನಾವೇ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ ಅಷ್ಟೇ. ತುಂಬ <laughs> ದೇವ್ರುಗಳೈತೆ ನಮ್ಮೂರಲ್ಲೆಲ್ಲ. ನಮ್ಗೆ ಇಷ್ಟವಾದ ಒಂದು ಜಾಗ ಇದು. ನಾವು ಯಾವಾಗಾರು ಬೆಟ್ಟಕ್ಕೆ ಹೋದರೆ ಬಂದು ಇಲ್ಲಿ ಕೂತ್ಕೊಂಡು ನೀರು ಕುಡಿದು ಸುಧಾರಿಸ್ಕೊಂಡು ಹೋಗ್ತಿದ್ವಿ. ಅಯ್ಯಪ್ಪನ ಕೈ ಮುಗ್ದು ಹೋಗ್ತಿದ್ವಿ. ನಮ್ಮೂರಲ್ಲಿ ಪ್ರತಿಯೊಬ್ಬರು ಇದೇ ಕೆಲಸನೇ ಮಾಡೋದು, ಕೈ ಮುಗಿದು ಮುಂದಕ್ಕೆ ಹೋಗ್ತಾರೆ. ಒಂದು ನಂಬಿಕೆ ನಮ್ಮೂರಿನ ಜನಗಳ್ದು. ನಾನು ಇನ್ನೊಂದು ವಿಷಯ ಹೇಳ್ತೀನಿ, ಯಾರೂ ತಪ್ಪು ತಿಳ್ಕೊಬೇಡಿ ದಯವಿಟ್ಟು. ನಾನು ಇದನ್ನೇನು ಕೇಳ್ತಾ ಇದ್ದೀನಿ ಅಂದರೆ, ನೋಡಿ ಅಯ್ಯಪ್ಪ ಸ್ವಾಮಿಯವರು ಮಾಲೆನೂ ಸಹ ಮರದಲ್ಲೇ ಕಟ್ಟಿಬಿಟ್ಟವ್ರೆ. ಏನೋ ಇದು ಮಣಿಗಳು ಸರಗಳು ಹಾಕ್ತಾರಲ್ಲ, ಅದೇನೋ ಅನ್ಸುತ್ತದು, ಮರದಲ್ಲೇ ಕಟ್ಟವ್ರೆ. ಆಮೇಲೆ ಈ ಕಡೆ ಎಲ್ಲ ಪಂಚೆಗಳೆಲ್ಲ ಅಲ್ಲಲ್ಲೇ ಬಿಸಾಡೋಗ್ಯವ್ರೆ ಅಯ್ಯಪ್ಪ ಸ್ವಾಮಿಯವ್ರು ಮಾಡಿರೋದು. ಅಯ್ಯಪ್ಪ ಸ್ವಾಮಿಯವ್ರ ಪಂಚೆಗಳೇ ಅವು, ನೀ ಬ್ಲೂ ಕಲರ್ ಪಂಚೆಗಳು ಬರುತ್ತಲ್ಲ ಅದು. ನನ್ನ ವಿಡಿಯೋ ನಮ್ಮೂರವ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸ್ವಲ್ಪ ಪಾತಪ್ಪನ ದೇವಸ್ಥಾನ ತವ ಕ್ಲೀನಿಂಗ್ ಮಾಡಿಸ್ರಿ. ಯಾಕಂದರೆ ಕೆಲವೊಂದು ಜನ ಮಾಡೋ ತಪ್ಪುಗಳೇನಪ್ಪ ಅಂದರೆ, ಮನೆಯೆಲ್ಲ ಸಾರಿಸಿ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತಾರೆ. ದೇವಸ್ಥಾನಗಳ ಹತ್ರ ಬಂದು ಪೂಜೆ ಮಾಡೋಕ್ಕೆ ಬಂದರೆ ಈ ಥರ ಬಾಟ್ಲುಗಳು, ಕವರ್ಗಳು ಇದೆಲ್ಲ ಎಸ್ದೋಗ್ತಾರೆ. ಮನೆಯಲ್ಲೂ ಹಂಗೆ ಗಲೀಜಾಗೆ ಪೂಜೆ ಮಾಡ್ತಾರಾ ನೋಡಿ. ಆ ಗೂಡಲ್ಲಿ ಅದೆಷ್ಟು ಕಸರೆ ಐತೆ, ದೀಪಗಳು, ಆಮೇಲೆ ಬಾಟ್ಲು, ಕವರು ಎಲ್ಲ. ಕವರ್ ತರ್ತಾರಲ್ವ, ಪೂಜೆ ಸಾಮಾನು ತರ್ತಾರೆ, ಕವರ್ ತಗೊಂಡೋಗಿ ಮನೆಯಲ್ಲೇ ಮಡಿಕೊಂಡ್ರೆ ಕವರ್ ಏನನ್ನ ಕಟ್ಟೋಕ್ಕಾಗುತ್ತಾ? ಇಲ್ಲ ಅಲ್ಲೇ ಡಸ್ಟ್ಬಿನ್ಗೆ ಹಾಕಿದ್ರು ಆಗುತ್ತಲ್ವ, ಇಲ್ಲ ಸುಟ್ಟಾಕ್ಬೋದು. ಅದನ್ನು ಎಲ್ಲ ದೂರ ತಗೊಂಡೋಗಿ ಸುಟ್ಟನ ಹಾಕಿಲ್ಲ. ಅದೇನು ಮಾಡವ್ರೆ, ಎಲ್ಲ ತಗೊಂಡೋಗೋದು, ಆ ದೇವಸ್ಥಾನ ತಾವು ಎಸ್ದು ಎಸ್ದು ಬರೋದು. ಅಲ್ಲಿ ನೋಡೋರು ಹೆಂಗನ್ಸುತ್ತೆ ಹೇಳು, ದೇವಸ್ಥಾನ ಅಯ್ಯಪ್ಪ ಪ್ರಕೃತಿ ದೇವತೆ ಮಡಿಲಲ್ಲಿರೋದು ಆಯಿತಾ. ಆಯಪ್ಪ ಎಷ್ಟು ಸ್ವಚ್ಛವಾದ ಜಾಗದಲ್ಲವ್ರೆ, ಜನ ಯಾಕೆ ಅಸ್ವಚ್ಛತೆ ಮಾಡಿ ಬರ್ತಾರಲ್ವ ಓದಿ. ನಮ್ಮ ಜನಗಳೇ ಹಂಗೆ, ನೀವು ಯಾವ ದೇವಸ್ಥಾನಕ್ಕನ ಹೋಗ್ರಿ ಎಲ್ಲನೂ ಕ್ಲೀನಿಂಗ್ ಇಲ್ಲ ನಮ್ಮ ಜನ. ಎಲ್ಲಂದ್ರಲ್ಲೇ ಬಟ್ಟೆ ಅದು ಇದು ಎಲ್ಲ ಎಸ್ದು ಬಂದ್ಬಿಡೋದೇನೆ. ನಿಜವಾಗ್ಲೂ ನಾನು 2 ಕವರ್ ತಗೊಂಡೋಗಿದ್ದೆ, 2 ಕವರು ಬ್ಯಾಗಲ್ಲಿ ಇಟ್ಕೊಂಡೆ, ಯಾಕಂದರೆ ಏನಾನ ಕಟ್ಕೊಡೋಕ್ಕಾಗುತ್ತೆ ಮನೇಲಿದ್ದರೆ ಅಂತ. ನಿಜವಾಗ್ಲೂ ಚೆನ್ನಾಗಿತ್ತು ಕವರು. ನಾವು ತಗೊಂಡೋಗ್ತೀವ ಪೂಜೆ ಸಾಮಾನು, ಆ ಕವರ್ಗಳ್ಗೆ ಹಂಗೆ ಎತ್ಕೊಂಡು ಕವರು ತಂದರೆ ಅಲ್ಲಿ ಎಸ್ದ್ಬಿಟ್ರೆ ನಿಜವಾಗ್ಲೂ ನಮ್ಮೂರವರು ಯಾರನ್ನ ನೋಡ್ತೀರಿ ದಯವಿಟ್ಟು ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಸ್ರಿ. ಕ್ಲೀನಿಂಗ್ ಇರಲಿ. ಯಾರಾದರೂ ಇವಾಗ ವೀಡಿಯೋಗಳ್ನ ನೋಡ್ಕೊಂಡು ಯಾರಾದರೂ ಬಂದಾಗ ದೇವಸ್ಥಾನನ ಏನಪ್ಪ ಇದು ಅನ್ಸ್ಬಿಡುತ್ತೆ ನಿಜವಾಗ್ಲೂ. ಆ ಯಪ್ಪನ ಪಕ್ಕದಲ್ಲೇ ಅಷ್ಟೊಂದು ಕಸರೆ ಐತೆ, ಆದಷ್ಟು ಸ್ವಲ್ಪ ಕ್ಲೀನಿಂಗ್ ಮಾಡಿಸ್ರಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಇದೇ ನೋಡಿ ದೊಡ್ಡದಾಗೈತೆ ಹಳ್ಳಿ ಮರ. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ಯಾಕಂದರೆ ಒಂದು ದೇವಸ್ಥಾನ ಅಂತ ಬಂದಾಗ ನಾವು ಕ್ಲೀನಾಗಿ ಇಟ್ಕೋಬೇಕು. ನಮ್ಮ ಮನೆಯಲ್ಲೂ ಅಷ್ಟೇ ನಾವು ಕ್ಲೀನಾಗಿ ಇಟ್ಕೊತೀವಲ್ವ, ಕ್ಲೀನಾಗಲಿ ಕಸರೆ ಮುಸ್ರೆ ಮಾಡ್ಕೊಂಡೆ ನಾವು ದೀಪ ಹಚ್ಚುತ್ತೀವ? ಹಚ್ಚಲ್ಲ ಅಲ್ವಾ? ಹಂಗಾಗಿ ಮನೆ ಎಷ್ಟು ಕ್ಲೀನಿಂಗೋ ನಾವು ಹೋಗೋಂಥ ದೇವಸ್ಥಾನಗಳು ಅಷ್ಟೇ ಕ್ಲೀನಾಗಿರಬೇಕು. ಪ್ರತಿಯೊಂದು ದೇವಸ್ಥಾನದಲ್ಲೂ ಇದೇ ಕಸರೆಗಳೇ. ಅದೇನು ಜನಗಳು ಬುದ್ಧಿ ಕಲಿಯಲ್ಲ, ಈಗಿನ ಇದರಲ್ಲೂ ಇನ್ನೂ ಬುದ್ಧಿ ಕಲಿಯಲ್ಲ ಜನಗಳು. ಹಂಗಾಗಿ ನೋಡಿ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮಮ್ಮ ಬರಬೇಕಾದ್ರೆ ಒಂದು ಸ್ವಲ್ಪ ಸೌದೆ ಕಟ್ಕೊಂತೀನಮ್ಮ ಅಂದರು. ಒಂದೆರಡು ಒಣಗಿರೋ ಸೌದೆಗಳು ಬಿದ್ದಿದ್ವು, ಅವೆಲ್ಲ ಹಂಗೆ ಸವರ್ಕೊಂತಿತ್ತು. ಸರಿ ಕಟ್ಕೊಂಡ್ಲಿ ಅಂತೇಳಿ ನಾನು ಹಂಗೆ ಕೂತ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊತಿದ್ದೆ. ಅಮ್ಮ ಸೌದೆ ಕಟ್ ಮಾಡೋದನ್ನೆಲ್ಲ, ಅಮ್ಮ ಸೌದೆ ಕತ್ತರ್ಸೋದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊತಿದ್ದೆ. ನಮ್ಮ ಅಮ್ಮನ ಕೈ ಸುಮ್ಮನಿರಲ್ಲ, ಏನಾದರೂ ಒಂದು ಕುಡಿಕೋಬೇಕು. ಆಮೇಲೆ ಸ್ವಲ್ಪ ನಮ್ಮಮ್ಮನ ಸೌದೆ ಅಂದರೆ ಆಸೆ. ಯಾಕಂದರೆ ಏನಾದರೂ ಬೆಟ್ಟದಲ್ಲಿ ಏನಾದರೂ ಮನೆ ಇದ್ದು ಬಿಟ್ಟಿದ್ರೆ ನಮ್ಮಮ್ಮನಿಗೆ ಅದೆಷ್ಟು ಸೌದೆ ಕೂಡ ಹಾಕ್ಕೊಂಬಿಡೋದೋ ಗೊತ್ತೇ ಇಲ್ಲ, ಅಷ್ಟು ಸೌದೆ ಕೂಡ ಹಾಕ್ಕೊಂಬಿಡೋದು.
ಮಾಡ್ತೀರ, ಊರೊಳಗೆ ಸೇರ್ಕೊಂಬಿಟ್ಟೈತಿ ನಮ್ಮಮ್ಮ. ನೋಡಿ, ಇಲ್ಲೂ ಅವಲೇ ನೀಲಗಿರಿ ಮರ ಎಲ್ಲ ಸವರ್ಕೊಂತಿತ್ತು. ನಾನು ಹಂಗೆ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ನಮ್ಮಮ್ಮ ಹೆಂಗೆ ಸೌದೆ ಸವರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ಎಲ್ಲ ಕೆಲಸದಲ್ಲೂ ಎಲ್ಲ ಕೆಲಸನೂ ಮಾಡುತ್ತೆ ನಮ್ಮಮ್ಮ. ಈ ಥರ ಸೌದೆ ಕಡಿದು, ಸೌದೆ ತಂದು ಒಲೆ ಹಚ್ಚಿ ಅಡುಗೆ ಮಾಡಿ ನಮಗೆಲ್ಲ ಸಾಕಿ ಬೆಳೆಸಿ ಕಷ್ಟಪಟ್ಟೈತೆ ನಮ್ಮಮ್ಮನೂ ನಮಗೆಲ್ಲ ಸಾಕೋಕ್ಕೆ. ನಾವು ಅಷ್ಟೇ ನಮ್ಮಮ್ಮನ ಜೊತೇಲಿ ಹೋಗ್ಬಿಟ್ರೆ ನಮ್ಮಮ್ಮ ಎಲ್ಲ ಕಡಿದು ಎಲ್ಲರಿಗೂ ನಾಲ್ಕು ಮೂವರು ಹೋದ್ರು ಮೂವರಿಗೂ ಸೌದೆ ನಮ್ಮಮ್ಮನೇ ಹಿಂಗುಡ್ಸ್ಬೇಕಿತ್ತು. ನಮಗಂತೂ ಸೌದೆ ಹಿಂಗುಡ್ಸೋಕೆ ಬರ್ತಿರಲಿಲ್ಲ. ಎಲ್ಲ ಮೇಲ್ಗಡೆಗೆ ಒಂದು ನೀಲಗಿರಿ ಸೌದೆ ಸಿಗಾಕೊಂಬಿಟ್ಟೈತೆ ಒಣಗಿರೋದು. ಅದು ನಮ್ಮಮ್ಮ ಕಣ್ಣು ಬಿದ್ದುಬಿಡ್ತು ಅಲ್ಲಿಗೆ. ಅದನ್ನು ಕಡ್ಡಿ ತಾನು ತಿಕ್ಕೊಂಡು ನಿಂತೈತೆ ನೋಡಿ ಅಲ್ಲಿ. ಅದು ಬೀಳೋವರೆಗೂ ಬಿಡಲಿಲ್ಲ ನಮ್ಮಮ್ಮ. ಬಿಡಮ್ಮ ಬೇಡ ಅಂದರೆ ಸುಮ್ಮನಿರಮ್ಮ ಒಣಗೈತೆ ಅಂತೈತಿ. ನೋಡಿ, ಇದು ಪಚ್ಚಾಲಿ ಮರ. ಒಂದೊಂದು ಕಡೆ ಇದನ್ನು ಬಿಚ್ಚಿನ ಕಡ್ಡಿ ಅಂತಾರೆ, ನಾವು ಇದನ್ನು ಪಚ್ಚಾಲಿ ಮರ ಅಂತ ಕರಿತೀವಿ. ಇದನ್ನು ಗೌರಿ ಹಬ್ಬದಲ್ಲೆಲ್ಲ ಹೊಲಗಳಲ್ಲಿ ಹೆಸ್ರಿಗೆ ನೆಡ್ತಾರೆ ಇದನ್ನು, ಕಡ್ಡಿನ ತಗೊಂಡೋಗಿ. ಇದು ಕಕ್ಕೆ ಮರ, ಎಲ್ಲರಿಗೂ ಗೊತ್ತಿರುತ್ತೆ. ಇದರಲ್ಲಿ ಕಾಯಿ ನಾವು ಕೋಲಾಟ ಉಯ್ತಾ ಇದ್ವಿ, ಇದರಲ್ಲಿ ಕಾಯಿ ಕಿತ್ಕೊಂಡು ಕೋಲಾಟ ಉಯ್ತಾ ಇದ್ವಿ ನಾವು. ಆಮೇಲೆ ಉಗ್ಣಿ ಬಳ್ಳಿ ಇರುತ್ತಲ್ಲ, ಉಗ್ಣಿ ಬಳ್ಳಿ ತಗೊಂಡು ಹಗ್ದಾಟ ಆಡ್ತಾಯಿದ್ವಿ. ಉಗ್ಣಿ ಬಳ್ಳಿಲಿ ಹಗ್ದಾಟ ಆಡೋದು. ಈ ಥರ ಕಕ್ಕೆ ಗಿಡದಲ್ಲಿ ಕಾಯಿ ಕಿತ್ಕೊಂಡು ಕೋಲಾಟ ಉಯ್ಯೋದು, ಇದು ನಮ್ಮ ಕೆಲಸ. ಆಮೇಲೆ ನಮ್ಮಮ್ಮ ಸೌದೆಗಂತ ಕರ್ಕೊಂಡೋದರೆ ನಾವು ಹೋಗಿ ಕಾರೆಹಣ್ಣು ಕೀಳೋದು, ಎಲ್ಚಿ, ಆಮೇಲೆ ಬಿಕೆಕಾಯಿ, ಕಾಡು ಬಿಕೆಕಾಯಿ ಅಂತ ಬರುತ್ತಲ್ಲ ಅದು ಕೀಳೋದು. ಆಮೇಲೆ ನಮ್ಮೂರಲ್ಲಿ ಇನ್ನೊಂದು ವಿಶೇಷ ಏನು ಗೊತ್ತಾ, ಬೆಟ್ಟಗಳಲ್ಲೆಲ್ಲ ಜಾಲ್ಗಿರಿ ಹೂವು ಸಿಗುತ್ತೆ. ಶಿವರಾತ್ರಿ ಹಬ್ಬದ ಟೈಮಲ್ಲಿ ಸಿಗುತ್ತೆ ಜಾಲ್ಗಿರಿ ಹೂವು. ನಿಜವಾಗ್ಲೂ ಇನ್ನೊಂದು 15 ದಿವಸ ಎಲ್ಲ ಶುರುವಾಗ್ಬಿಡುತ್ತೆ ಜಾಲ್ದಿರಿ ಹೂವು. ಶಿವರಾತ್ರಿ ಹಬ್ಬ ಮುಗಿದ್ರೂ ಇರುತ್ತೆ ಹೂವು, ಆಮೇಲೆ ಆಮೇಲೆ ಕಮ್ಮಿ ಆಗಿಬಿಡುತ್ತೆ ಜಾಲ್ದಿರಿ ಹೂವು. ಆವಾಗ ಬೆಟ್ಟಕ್ಕೆ ಬಂದುಬಿಟ್ರೆ ನಮ್ಮೂರು ಬೆಟ್ಟ ಎಲ್ಲ ಘಮ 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 ಅಂತಿರುತ್ತೆ ನಿಜವಾಗ್ಲೂ. ಅಷ್ಟು ಜಾಲ್ಗಿರಿ ಹೂವು ಸಿಗುತ್ತೆ ನಮ್ಮೂರಲ್ಲಿ. ಜಾಲ್ದಿರಿ ಹೂವು ಅಂತೀವಿ ನಾವು. ಅದು ಎಷ್ಟು ಗಮ್ಲು ಅಂದರೆ ಅದನ್ನೇ ಫೋಟೋದ ಯುಗಾದಿ ಹಬ್ಬ ಬಂದರೆ ನಮ್ಮಮ್ಮ ಅದನ್ನೇ ಇಡ್ತಾ ಇದ್ದಿದ್ದು ಫೋಟೋಕ್ಕೆಲ್ಲ. ಅಂದರೆ ಆ ಮರದಡೆಗೆ ಎಷ್ಟು ಒಂದು ಅದು 12 ಗಂಟೆ ಮಧ್ಯಾಹ್ನದಲ್ಲಿ ಹೋಗಂಗಿಲ್ಲ ಆ ಮರದಡೆ, ಹಾಗಾಗಿ ಹೋಗ್ತಿರ್ಲಿಲ್ಲ. ಬೆಳಗ್ಗೆ ಟೈಮು ಇಲ್ಲ ಸಂಜೆ ಟೈಮು ಹೋಗ್ಬಿಟ್ಟು ಅದು ಹೂವು ಕಿತ್ಕೊಂಬಂದು ಉಗಾದಿ ಹಬ್ದಾಗೆ ಶಿವರಾತ್ರಿ ಹಬ್ದಾಗೆಲ್ಲ ಫೋಟೋಕ್ಕೆ ಇಡೋದು ನಮ್ಮಮ್ಮ. ಎಷ್ಟು ಘಮ ಘಮ ಅನ್ನೋದು ಗೊತ್ತಾ ಅದು ಜಾಲ್ದಿರಿ ಹೂವು. ನೋಡಿ, ಇದು ಸೌದೆ ಒರೆ ಕಟ್ತು ನಮ್ಮಮ್ಮ, ಮುಕ್ಕಲ್ ಒರೆ ಇದು. ಈ ಥರದ್ದು ಪುಟ್ಟ ಒರೆ ಮಾಡಿ ನನಗೆ ಒರ್ಸೋದು ನಮ್ಮಮ್ಮ ಬೆಟ್ಟದಿಂದ ಬರುವಾಗ. ನೋಡ್ದಾ, ಇದೆಲ್ಲ ಒಂದು ಹಳೆ ನೆನಪಲ್ವಾ? ಇದೆಲ್ಲ ವಿಡಿಯೋ ಮಾಡಬೇಕು, ಅವಾಗಲೇ ಖುಷಿ ಸಿಗೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.